ಬೆಂಗಳೂರಿನ ಹೊಸಕೋಟೆಯ ಮಾಜಿ ನಗರಸಭೆ ಸದಸ್ಯರು ಹಾಗೂ ಮಾಜಿ the town cooperative bank ನಿರ್ದೇಶಕರಾದ ಶ್ರೀಯುತ ತ್ಯಾಗರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಯ ಆಶ್ರಮಕ್ಕೆ ದವಸ ಧಾನ್ಯಗಳು ಹಾಗೂ ವಾರ್ಡಿನ ಸದಸ್ಯರುಗಳಿಗೆ ದಿನಸಿ ಕಿಟ್ಗಳನ್ನು ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ವಿತರಣೆ ಮಾಡಿದರು. ತ್ಯಾಗರಾಜ್ ಅವರು ಅನೇಕ ಜನರಿಗೆ ದಾರಿದೀಪವಾಗಿ ಬಡವರ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಈಗ ಅದೇ ರೀತಿ ಅವರ ಕುಟುಂಬದವರು ಸಹ ಈ ರೀತಿ ಕಾರ್ಯಗಳನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ಸುಮಾರು ಒಂದು ಸಾವಿರಕ್ಕೂ ಅಧಿಕ ದಿನಸಿ ಕಿಟ್ಗಳನ್ನ ವಿತರಣೆ ಮಾಡಿದ್ದು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಶ್ರೀಯುತ ತ್ಯಾಗರಾಜ್ ಅವರು ನಿಧನವಾಗಿ ಇಷ್ಟು ವರ್ಷ ಕಳೆದ್ರು ಅವರು ಹಾಕಿದ ಮಾರ್ಗದರ್ಶನದಂತೆ ದಿನಸಿ ಕಿಟ್ ವಿತರಣೆ ಮಾಡುತ್ತಾ ಬಡವರ ಪರ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಬಂದಂತಹ ಎಲ್ಲರಿಗೂ ಊಟದ ವ್ಯವಸ್ಥೆ ಕಲ್ಪಿಸಿ ದಿನಸಿ ಕಿಟ್ ವಿತರಣೆ ಮಾಡಿದ್ದಾರೆ. ಅಭಯ ಆಶ್ರಮಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ದಿನಸಿ ಧಾನ್ಯ ನೀಡಿದ್ದು, ಇದು ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಮುಂದುವರೆಸಿಕೊಂಡು ಹೋಗುವುದಾಗಿ ಪುತ್ರ ಸುಭಾಷ್ ಗೌಡ ತಿಳಿಸಿದ್ದಾರೆ.
ತ್ಯಾಗಣ್ಣವರ ಸ್ವಗೃಹದಲ್ಲಿ ಅವರ ಇಡೀ ಕುಟುಂಬ, ನಮ್ಮ ಸುಭಾಷ್ ಗೌಡರು, ನಮ್ಮ ಅಣ್ಣಯ್ಯಪ್ಪನವರು, ವೆಂಕಿ, ಮಧು ಇವರೆಲ್ಲ ಸೇರಿಕೊಂಡು ಮತ್ತು ಅವ್ರ ಸ್ನೇಹಿತರಾದ ನಾವೆಲ್ಲರೂ ಸೇರಿಕೊಂಡು ಸುಮಾರು ಬಡಬಗ್ಗರಿಗೆ ಸುಮಾರು ಬಡಬಗ್ಗರಿಗೆ ದಿನಸಿ ಕಿಟ್ಗಳು ವಿತರಣೆ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಮಾಜಿ ಸಂಸದರು, ಮಾಜಿ ಸಚಿವರಾದಂಥ ಬಿ ಎನ್ ಬಚ್ಚೇಗೌಡರು, ಹಾಲಿ ಶಾಸಕರಾದಂಥ ಕೆ ಎನ್ ಎಕ್ಸ್ನ ಅಧ್ಯಕ್ಷರಾದಂಥ ನಮ್ಮ ಶರತ್ ಬಚ್ಚೇಗೌಡರು ಮತ್ತು ಬೈರೇಗೌಡರು, ಇಡೀ ಬಣಗಾನಹಳ್ಳಿ ಕುಟುಂಬದವರು ಆಗಮಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಸ ದಯವಿಟ್ಟು ಎಲ್ಲರೂ ನಾ ಸಂಜೆ ನಾಲ್ಕು ಗಂಟೆಗೆ ಬಂದು ಈ ಸೇವೆಯನ್ನು ಪಾಲ್ಗೊಳ್ಬೇಕಂತೇಳಿ ಪ್ರತಿಯೊಬ್ಬರನ್ನು ಮನವಿ ಮಾಡ್ಕೊಳ್ತೇನೆ. ಪ್ರೀತಿ ಪಾತ್ರರು, ಸ್ನೇಹಜೀವಿಯಾದಂಥ ನಮ್ಮ ಎಚ್ ಜಿ ತ್ಯಾಗರಾಜಣ್ಣನವರ ಹುಟ್ಟುಹಬ್ಬ, ಅರವತ್ತ್ಮೂರನೇ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷ ಅವ್ರ ಇದ್ದ ಕಾಲದಿಂದನೂ ನಾವೆಲ್ಲರೂ ಸ್ನೇಹಿತರು ಮತ್ತು ಅವ್ರ ಕುಟುಂಬದವ್ರು ಸೇರ್ಕೊಂಡು ತುಂಬ ಪ್ರೀತಿಯಿಂದ ತ್ಯಾಗಣ್ಣವ್ರು ಬರ್ತಾರೆ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ. ಆದರೆ ನಮ್ಮ ನಗಲಿ ನಮ್ಮ ತ್ಯಾಗಣ್ಣವರು ಈಗ ಒಂದು ವರ್ಷ ಎಂಟು ತಿಂಗಳಾಯಿತು. ಆದರೂ ಅವ್ರ ನೆನಪಿನಲ್ಲಿ ನಮ್ಮ ಸುಭಾಷ್ ಗೌಡರು, ನಮ್ಮ ಅಣ್ಣಯ್ಯಪ್ಪನವರು ಮತ್ತು ನಮ್ಮ ನಮ್ಮ ವೆಂಕಿ ಮತ್ತು ನಮ್ಮ ನಮ್ಮ ಮಧು ಅವರು ಎಲ್ಲರೂ ಅವ್ರ ಇಡೀ ಕುಟುಂಬ ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವ್ರು ನಮಗೆ ಅವ್ರಿಗೆ ಅವ್ರಿಲ್ಲ ಅಂತಲ್ಲ, ಅವ್ರು ಇದ್ದಂಗೆ ನಮಗೆ ಅಂದ್ಕೊಂಡು ನಾವು ಅವ್ರು ಏನೇನು ನಡ್ಸ್ಕೊಂಡ್ ಬರ್ತಾ ಇದ್ರು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣವರು ತುಂಬ ಅವರು ತುಂಬ ಸ್ನೇಹಜೀವಿ, ಬಡವರು ಬಗ್ಗರು ಆಶ್ರಮಗಳು ಅವರಂದರೆ ಭಾರಿ ಮುಂದಿನ ಕೈ ಎಲ್ಲೇ ಅನ್ನದಾನ ಮಾಡಬೇಕಾದ್ರೂ ಫಸ್ಟ್ ಇರೋರು. ತುಂಬ ವಿಜೃಂಭಣೆಯಿಂದ ನಮ್ಮ ಹೊಸಕೋಟೆಯಲ್ಲಿ ಶ್ರೀ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವವನ್ನು ನಡ್ಸ್ಕೊಂಡು ಬಂದಂಥವ್ರು ನಮ್ಮ ತ್ಯಾಗಣ್ಣವರು. ಮತ್ತು ಮಾಜಿ ಪುರಸಭಾ ಸದಸ್ಯರಾಗಿದ್ದರು, ಮತ್ತು ಟೌನ್ ಕೋಆಪರೇಟಿವ್ನ ನಿರ್ದೇಶಕರಾಗಿ ಒಳ್ಳೊಳ್ಳೆ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಇಡೀ ಅವ್ರ ಕುಟುಂಬದವರು ನಡ್ಕೊತಾ ಇದ್ದಾರೆ. ನಾವು ಸಹ ಅವ್ರ ಸ್ನೇಹಿತರು, ಅವ್ರಿಗೆ ಅವ್ರ ಜೊತೆಯಲ್ಲಿದ್ದಂಥ ನಾವು ಭಾರಿ ಒಡನಾಟದಲ್ಲಿದ್ದಂಥವ್ರು. ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಆದರೂ ಅವ್ರು ಮಾಡ್ಕೊಂಡು ಹೋದಂಥ ಸೇವೆಗಳನ್ನ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣವ್ರಿಗೆ ದೇವರು ಆ ಶಿರಶಾಂತಿ ನೀಡಲಿ ಅಂತ ಹೇಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ.